ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪಾವಗಡ ನವೀನ್ kilarlahalli. ಎಂದಿನಂತೆ ಶಾಲಾ ಕಾಲೇಜುಗಳಲ್ಲೊಂದು ಜಾಗೃತಿ ಕಾರ್ಯಕ್ರಮದ ಪಯಣ ಇವತ್ತು ಪಾವಗಡ ತಾಲೂಕಿನ ಬಿ.ಕೆ ಹಳ್ಳಿ ಸರ್ಕಾರಿ ಪ್ರೌಢಶಾಲೆಗೆ ಬಂದಿದ್ದೀನಿ. ಇಲ್ಲಿನ ಮಕ್ಕಳಿಗೆ ನೈತಿಕ ಮೌಲ್ಯಗಳು, ತಂದೆ ತಾಯಿಗಳ ಕಷ್ಟ ಕಾರ್ಪಣ್ಯಗಳು, ಜೊತೆಗೆ ಪರೀಕ್ಷೆಗಳನ್ನು ಎದುರಿಸೋದು ಹೇಗೆ, ಪ್ರೀತಿ ಪ್ರೇಮ ಅಂತ ಯಾಮಾರುವಂಥ ಕಂದಮ್ಮಗಳನ್ನ ಸರಿದಾರಿಗೆ ತರುವಂಥದ್ದು, ಫೋಕ್ಸೋ ಕಾಯ್ದೆ ಬಗ್ಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಇವತ್ತು ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಹಾರೈಕೆ ಎಂದಿನಂತೆ ಇರಲಿ. ಇದೀಗ ನಾನು ಶಾಲೆಯನ್ನು ತೋರಿಸ್ತೀನಿ, ಆ ನಂತರ ಕಾರ್ಯಕ್ರಮ ಆದಮೇಲೆ ಸಿಗ್ತೀನಿ, ಬನ್ನಿ. ಮೊದಲು ಮಾಮೂಲಿ ಎಷ್ಟಿದೆ ಅಷ್ಟೇ?
38 ಇದೆ ಸರ್.
ಹಾಂ.